ನಿವೃತ್ತ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ನಿವೃತ್ತ ನೌಕರರ ವೇದಿಕೆಯ ಮುಖಂಡರುಗಳು ಹಾಗೂ ಸದಸ್ಯರು ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಪ್ಪುಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ರವಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿವೃತ್ತ ನೌಕರರ ವೇದಿಕೆ ಸಂಚಾಲಕ ಜಿಎಂ ಗೋಪಿಕೃಷ್ಣನ್ ಮಾತನಾಡಿ, ಕಳೆದ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಒಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮೂವತ್ತೊಂದರ ಅವಧಿಯಲ್ಲಿ ನಿವೃತ್ತರಾದಂಥ ನೌಕರರಿಗೆ ಡಿಸಿಆರ್ಜಿ, ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣದ ಮೊತ್ತವನ್ನು ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕು ಎಂದು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಬೇಕು ಅಂತ ಆಗ್ರಹಿಸಿದರು. ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ನಿವೃತ್ತ ನೌಕರರಿಗೆ ನೀಡದಿದ್ದರೆ ಡಿ ಗ್ರೂಪ್ ನೌಕರರಿಂದ ಹಿಡಿದು ಐಎಎಸ್ ಅಧಿಕಾರಿಗಳವರೆಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗುತ್ತೆ. ನಿವೃತ್ತ ನೌಕರರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಆಗ್ರಹಿಸಿದ್ರು. ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ ನಮ್ಮ ವೇದಿಕೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಗಳ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ರಾಜ್ಯಮಟ್ಟದ ಸಮಾವೇಶ ನಡೆಸಿ ಬೇಡಿಕೆಗಳ ಹಕ್ಕೊತ್ತಾಯದ ಮನವಿ ಸಲ್ಲಿಸಿದ್ದೇವೆ ಹಾಗೂ ಮೈಸೂರಿನಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ವೇದಿಕೆಯ ನಿಯೋಗದಿಂದ ಮನವಿ ಸಲ್ಲಿಸಲಾಗಿದೆ. ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸರ್ಕಾರದ ಗಮನ ಸೆಳೆಯಲು ಧರಣಿ ನಡೆಸಲಾಗಿದೆ ಅಂತ ವಿವರಿಸಿದರು.
ನಿವೃತ್ತ ನೌಕರರು ಸಮಾವೇಶಗೊಂಡು ನಮ್ಮ ಬೇಡಿಕೆ ಕುರಿತು ಹಕ್ಕೊತ್ತಾಯದ ಭಿನ್ನವತ್ತಳೆ ಅರ್ಪಿಸುತ್ತಿದ್ದೇವೆ.
ನಮ್ಮ ಎ ಡಿ ಸಿ ಮೇಡಮ್ ತಗೊಂಡ ಖಂಡಿತ ಸರ್.
ಈ ಬೆರಳು ಕೊನೆ ಉಗುರು ಅಂತಾರಲ್ಲ ಹಂಗೆ ನಾವು ನೌಕರರು ತಾನೆ, ಸಪ್ರೇಟಾಗಿ ಏನಿಲ್ವಲ್ಲ. ಯಾವುದ್ಯಾವುದಕ್ಕೂ ಏನೇನೋ ಲೆಕ್ಕ ಇಲ್ದಂಗೆ ಖರ್ಚಾಗತ್ತೆ. ಅದು ಮಿನಿಸ್ಟ್ರದ್ದು ಆಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಬೇರೆ ಯಾವುದೋ ಒಂದು ಇದಕ್ಕೆಲ್ಲ ಏನೇನೂ ಲೆಕ್ಕಕ್ಕಿಲ್ಲ. ಇದನ್ನು ಅದಕ್ಕೆ ಯಾಕೋ ಕಿವಿನಲ್ಲಿ ಹಾಕ್ಕೊಂಡಿಲ್ಲ. ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ವಿ. ಬಹುಶಃ ಈ ಕೂಗು ಸಂಬಂಧಪಟ್ಟವ್ರಿಗೆ ಕೇಳಿಸುತ್ತೆ. ಕೇಳಿಸ್ಬೇಕಂದ್ರೆ ನಿಮ್ಮ ಪಾತ್ರ ಭಾಳ ಇಂಪಾರ್ಟೆಂಟು. ನಾವಿಲ್ಲಿ ಸಾವಿರ ಜನ ಸೇರ್ಕೊಳೋದೊಂದು, ನೀವು ಐದು ಜನ ಸೇರ್ಕೊಂಡು ಮಾಡೋದು ಒಂದೇ. ನೀವು ನಮ್ಮ ಜೊತೆಲಿ ಒಬ್ಬ ಸಹೋದರ ಸಹೋದರಿ ತಿಳ್ಕೊಂಡು ನಮ್ಮ ಕೂಗನ್ನು ಸರ್ಕಾರದ ಮಟ್ಟದಲ್ಲಿ ಮುಟ್ಟಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಪತ್ರಕರ್ತರ ಮಿತ್ರರನ್ನ ಕೇಳ್ಕೊತಾ ಇದೀನಿ. ಮತ್ತು ಈ ಒಂದು ಒಂದು ಸಣ್ಣ ಕೂಗಿಗೆ ಇಲ್ಲಿ ನೂರಾರು ಜನ ನಮ್ಮ ನಿವೃತ್ತ ನೌಕರರು ಬಂದು ಒಂದೇ ಕುಟುಂಬದ ಹಾಗೆ ಬಹಳ ಶಾಂತ ರೀತಿಯಿಂದ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಒಂದು ಹೋರಾಟವನ್ನು ಮಾಡಿದ್ವಿ. ಇದನ್ನು ಸಂಬಂಧಪಟ್ಟ.
ಗೋಪಿಕೃಷ್ಣನ್ ಜಿ ಎಂ
ಒಂದು ನಿಮಿಷ ಸರ್, ಒಂದು ನಿಮಿಷ. ಹಾಂ ಸರ್, ಸ್ಟಾರ್ಟ್ ಮಾಡಿ.
ಸರ್, ನನ್ನ ಹೆಸರು ಗೋಪಿಕೃಷ್ಣನ್ ಜಿ ಎಂ ಅಂತ. ನಮ್ಮ ಪಲ್ಲವಿ ಮಣಿ ಸರು ಮತ್ತು ನಮ್ಮ ಫ್ರೆಂಡ್ಸ್ ಮುನಿರಾಜು ಅಂತ. ಇವತ್ತು ನಾವು ಹಿರಿಯ ನಾಗರಿಕರ ದಿನಾಚರಣೆ. ಇವತ್ತೇ ನಾವು ಈ ಒಂದು ಧರಣಿಯನ್ನು ಕೈಗೊಳ್ಳೋ ಕಾರಣ ಇದೆ. ಯಾಕಂದ್ರೆ ನಮಗೂ ಅರವತ್ತು ವರ್ಷ ಮೇಲ್ಪಟ್ಟಿದೆ. ಮತ್ತು ಹಾಗಾಗಿ ನಾವು ರೀಸೆಂಟಾಗಿ ಸರ್ಕಾರಿ ನೌಕರಿಯಿಂದ ನಾವೆಲ್ಲ ನಾವೆಲ್ಲ ನಿವೃತ್ತಿಯನ್ನು ಹೊಂದಿದ್ದೀವಿ. ಕೇವಲ ಒಂದು ದಿನದಲ್ಲಿ ಮಾತ್ರ ನಮಗೆ ಲಕ್ಷಾನುಗಟ್ಟಲೆ ಹಣ ಇವತ್ತು ಏಳನೇ ಕಮಿಷನ್ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಬೇಡಿಕೆಗಳನ್ನು ಪೂರೈಸುವ ಕಾರಣ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಇವತ್ತು ಧರಣಿಯನ್ನು ಹಮ್ಮಿಕೊಳ್ತಿದ್ದೀವಿ. ಯಾಕಂದ್ರೆ ಸರ್ಕಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳನೇ ವೇತನ ಕೊಡಬೇಕಾಗಿತ್ತು, ಇಲ್ಲವೇ ಜುಲೈ ಒಂದರಿಂದ ಕೊಡಬೇಕಾಗಿತ್ತು. ಹಾಗಾಗಿ ಏನಾಗುತ್ತೆ, ಸೆಪ್ಟೆಂಬರ್ ತಿಂಗಳಿಂದ ಕೊಟ್ಟಿದ್ದಾರೆ, ಆಗಸ್ಟಿಂದ ಕೊಟ್ಟಿದ್ದಾರೆ, ಸಾರಿ ಆಗಸ್ಟಿಂದ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಏನಾಗುತ್ತೆ, ನಮ್ಗೆ ಸುಮಾರು ಒಂದು ಎಂಟರಿಂದ ಇಪ್ಪತ್ತು ಲಕ್ಷ ನಮ್ಗೆ ಲಾಸ್ ಆಗ್ತಿದೆ. ಅದಕ್ಕೋಸ್ಕರವಾಗಿ ನಮ್ಮ ಬೇಡಿಕೆಗಳನ್ನು ಪೂರೈಸೋ ಕಾರಣಕ್ಕಾಗಿ ಇದು ರೆಡಿ ಮಾಡ್ತಿದ್ದೀವಿ. ಹಿಂದೆ.